ಇದೊಂದು ವೆರೈಟಿ ಆದ್ರೆ ಇನ್ನೊಂದು ಈ ತರ ಎ- ಎಲೆದು. ಇದು ಎರಡು ವೆರೈಟಿಗೆ ನೀವು ಡಿಫರೆನ್ಸ್. ಇದು ನಮ್ಮದು ಲೋಕಲ್ ಊರಿದ್ದು ಬಸಳೆ. ಇದರ ದಂಟು ನೋಡ್ಬೋದು ಎಷ್ಟು ತೋರು ಉಂಟಂತ.
ಹಾ, ಇದು ಇಷ್ಟು ತೋರ ಬರ್ಲಿಕ್ಕೆ ಏನ್ ಹಾಕ್ತೀರಿ ಬುಡಕ್ಕೆ ಇದಕ್ಕೆ?
ಆ, ಮತ್ತೆ ಎಲೆ ಆ
ಇದು ಯಾವುದೇ ಗೊಬ್ಬರಗಳನ್ನು ಹಾಕ್ಲಿಲ್ಲ, ಯಾವುದೇ ಗೊಬ್ಬರಗಳನ್ನು ಹಾಕ್ಲಿಲ್ಲ, ಇದು ಇಷ್ಟು ಚೆನ್ನಾಗಿ ಬೆಳೀತದೆ ಅಂತ ಹೇಳಿದ್ರೆ ಕಾರಣ ಏನು ಅಂತ ಹೇಳಿದ್ರೆ,
ಜೀವನದಲ್ಲಿ ಸಿಹಿ ಜೊತೆಗೆ ಕಹಿಯು ಮುಖ್ಯ.
ಹಾ,
ಹಾಗೆಯೇ ಸಿಹಿ ಜೊತೆಗೆ ನಾವು ಕಹಿಯಾದ ಹಾಗಲಕಾಯಿಯನ್ನು ಸಹ ಬೆಳೆದಿದ್ದೇವೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೈತೋಟಗಳ ಹತ್ತು ಹಲವು ಎಪಿಸೋಡ್ಗಳನ್ನು ನೀವು ನೋಡಿದಿರಿ. ಕಳೆದ ಬಾರಿ ನಾನು ತುಂಬಾ ಜನರನ್ನು ತೋರಿಸಿದ್ದೆ. ಈ ರೀತಿ ವೆರೈಟಿ ವೆರೈಟಿ ಬೇರೆ ಬೇರೆ ವ್ಯಕ್ತಿಗಳು, ಸರ್ಕಾರಿ ಅಧಿಕಾರಿಗಳು, ಮನೆಯಲ್ಲಿರುವಂತಹ ಗೃಹಿಣಿಯರು, ದೊಡ್ಡ ದೊಡ್ಡ ಕೃಷಿಕರು, ಸಣ್ಣ ಸಣ್ಣ ಕೃಷಿಕರು, ಟೆರಿಸ್ ಮೇಲೆ ಮಾಡುವಂಥದ್ದು, ಮನೆಯ ಪಕ್ಕದಲ್ಲಿ ಕಿಚನ್ ಗಾರ್ಡನ್ ಮಾಡುವಂಥದ್ದು, ಈ ರೀತಿ ಹತ್ತು ಹಲವು ಕೃಷಿಯ ಕೈತೋಟಗಳನ್ನು ನೀವು ನೋಡ್ತಾ ಇದ್ದೀರಿ. ಅಂಥದ್ರಲ್ಲಿ ಒಂದು ವಿಶೇಷವಾಗಿ ಕೈತೋಟದ ಕಾರಣಕ್ಕೋಸ್ಕರನೇ ತುಂಬಾ ಪ್ರಚಾರ ಪಡೆದಂತ ಒಬ್ಬ ವ್ಯಕ್ತಿಯ ಮನೆಗೆ ನಾನು ಬಂದಿದ್ದೇನೆ. ನಾನಿವತ್ತು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮಿಯಾರ್ ಗ್ರಾಮದ ಬೋರುಕಟ್ಟೆಯಲ್ಲಿದ್ದೇನೆ. ಕಳೆದ ಬಾರಿ ಉಡುಪಿ ಕಂಡಿರ ಅಂತೇಳಿ ಒಬ್ಬರು ಫೇಸ್ಬುಕ್ ಪೇಜ್ನ ಮಂಜುನಾಥ್ ಕಾಮತ್ ನಮ್ಮ ಸ್ನೇಹಿತರು, ಅವರು ಈ ಹುಡುಗನ ಬಗ್ಗೆ ತುಂಬಾ ತೋರಿಸಿದ್ರು, ಬೇರೆ ಬೇರೆ ಮೀಡಿಯಾದವರು ತೋರಿಸಿದ್ರು. ಆ ರೀತಿ ಈ ವರ್ಷ ಅವನ ಕೈತೋಟ ಹೇಗಿದೆ ಅಂತೇಳಿ ತೋರಿಸೋದಕ್ಕೋಸ್ಕರ ಅವರ ಮನೆಗೆ ಬಂದಿದ್ದೇನೆ. ನೋಡಿ, ನಾನು ಎಕ್ಸ್ಪ್ಲೈನ್ ಮಾಡಿದೆ ನಿಮಗೆ. ಸೌರವ್ ನಮ್ಮ ಜೊತೆ ಇದ್ದಾರೆ. ಸೌರವ್ ನೀವು ನೋಡಿರ್ತೀರಿ, ಇವರು ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ತಾಯಿಯೊಟ್ಟಿಗೆ ಮನೆಯವರೊಟ್ಟಿಗೆ ಎಲ್ಲ ಸೇರ್ಕೊಂಡು ಒಳ್ಳೆ ಕೈತೋಟ ಮಾಡಿದ್ದಾರೆ. ಏನೇನು ಬೆಳೆದಿದ್ದಾರೆ ಅನ್ನುವಂಥದ್ದು ಸೌರವ್ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಮೀಟರ್ ಲತ್ತಂಡೆ ಅಂತ ನೋಡ್ಬೋದು ನೀವು ಎಷ್ಟು ಉದ್ದ ಉಂಟಂತ.
ಹಾ, ಈ ಲತ್ತಂಡೆ ಅಂತ ಹೇಳಿದ್ರೆ ಕನ್ನಡದವರಿಗೆ ಗೊತ್ತಾಗುದಿಲ್ಲ.
ಹಾ ಹಾ ಕನ್ನಡದಲ್ಲಿ ಅಲಸಂಡೆ ಅಂತ.
ಅದೇ ಕನ್ನಡದಲ್ಲಿ ಏನ್ ಹೇಳುದು? ಹಾ ನೋಡಿ, ಅಲಸಂಡೆ, ಮೀಟರ್ ಅಲಸಂಡೆ ಎಷ್ಟು ಉದ್ದ ಬಂದಿದೆ ನೋಡು.
ಹಾ ಹಾ ನೋಡಿ ಎಷ್ಟು ಉದ್ದ ಉಂಟು, ಒಂದು ಕೈಯಷ್ಟು.
ಹಾ, ಅಲ್ಲ ಒಳ್ಳೆ ಆಗ್ತದೆ, ಮನೆಗೆ ಬೇಕಾದಷ್ಟು ಆಗ್ತದಾ?
ಹಾ ಹಾ ಬೇಕ ಮನೆಗೆ ಬೇಕಾದಷ್ಟು ಆ ಮನೆಗೆ ಬಂದಂದ್ರೆ ತಗೊಂಡು ಹೋಗ್ತಾರೆ ಕೆಲವು.
ನೀವು ಮಾರಾಟ ಮಾಡ್ತೀರಿ ಇದನ್ನು? ಹೌದಾ?
ಹಾ ಹಾ ಇದು ನಮ್ಮ ಮನೆಯಲ್ಲಿದ್ದ ಗ್ರಾಮೀಣ ತಳಿ ಪಪ್ಪಾಯ ಅಂತ.
ಆ, ಸಾವಯವ ಆದ್ರಿಂದ ಮನೆಗೆ ಬರ್ತಾರೆ. ನೋಡಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲೆಲ್ಲ ಈ ರೀತಿಯ ತಳಿಗಳು ಅಂತ ಒಂದಿರ್ತದೆ. ಇದು ಇಲ್ಲಿ ಕಟ್ಟಾದ್ರೂ ಕೂಡ ಸೌರವು ಮತ್ತೆ ಗೆಲ್ಲು ಬಂದಿದ್ರಲ್ಲಿ ಪಪ್ಪಾಯಿ ಆಗ್ತದೆ.
ಹಾ
ನಾನು ಮೊನ್ನೆ ಒಂದು ಕಡೆ ತೋರಿಸಿದೆ, ಐದಾರು ಗೆಲ್ಲುಗಳಲ್ಲಿ ಬಂದಿತ್ತು. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇದರ ಬುಡದಲ್ಲಿ ನೋಡಿ, ಇದು ಯಾವುದೇ ಗೊಬ್ಬರಗಳನ್ನು ಹಾಕ್ಲಿಲ್ಲ. ಯಾವುದೇ ಗೊಬ್ಬರಗಳನ್ನು ಹಾಕ್ಲಿಲ್ಲ, ಇದು ಇಷ್ಟು ಚೆನ್ನಾಗಿ ಬೆಳೀತದೆ ಅಂತ ಹೇಳಿದ್ರೆ ಕಾರಣ ಏನು ಅಂತ ಹೇಳಿದ್ರೆ, ಇವರು ಸಾವಯವ ಮೆಥಡ್ ಅನ್ನು ಯೂಸ್ ಮಾಡ್ತಿದ್ದಾರೆ, ಹೌದಲ್ವಾ? ಇದಕ್ಕೆ ಯಾವುದೇ ಕೆಮಿಕಲ್ ಹಾಕೋದಿಲ್ಲ ಈ ಭೂಮಿಗೆ. ಹಟ್ಟಿ ಗೊಬ್ಬರ ಅಂದ್ರೆ ಹಳೆಯ ಗೊಬ್ಬರಗಳೆಲ್ಲವೂ ಇದರಲ್ಲಿ ಇರ್ತದೆ ಅಲ್ವಾ?
ಇರ್ತದೆ.
ಹೇಗಿದೆ ಟೇಸ್ಟ್, ಹೇಗಿದೆ ಇದರದ್ದು?
ಟೇಸ್ಟ್ ಇನ್ನು ನೋಡ್ಬೇಕು, ಇನ್ನು ಸಹ ಹಣ್ಣಾಗ್ಲಿಲ್ಲ.
ಹೌದಾ?
ಹಾ, ಕಳೆದ ಬಾರಿ ಬೇರೆ ಗಿಡದಲ್ಲಿ ಆಗಿತ್ತಲ್ಲ,
ಹಾ, ಬೇರೆ ಗಿಡ ಒಳ್ಳೆ ಸ್ವೀಟ್ ಇರ್ತದೆ.
ಹೌದಾ? ನೋಡಿ, ಒಂದು ಕೈತೋಟದಲ್ಲಿ ಈ ರೀತಿದೊಂದಿದ್ರೆ ವಾರಕ್ಕೊಂದು ಸಾಂಬಾರಿಗೇನು ಸಮಸ್ಯೆ ಇಲ್ಲ, ಹಣ್ಣಾದ್ರೆ ಹಣ್ಣು ಆಗ್ತದೆ.
ಇದು ತುರೆ ಅಂತ, ಬಾಟಲ್ ತುರೆ.
ಹಾ
ಅಂದ್ರೆ ಇದು ಒಂದೇ ಗಿಡ ಆದದ್ದು, ನಾವು ಕಷ್ಟಪಟ್ಟು ಬೀಜ ಎಲ್ಲ ಒಂದು ಇಪ್ಪತ್ತು ಬೀಜ ಹಾಕಿದ್ರೆ ಒಂದೇ ಗಿಡ ಆದದ್ದು ಕಷ್ಟದಲ್ಲಿ.
ಹಾ ಅಲ್ಲ, ಹಾ, ಅದು ಒಳ್ಳೆ ತೊರೆ ಆಗಿದೆ.
ಹಾ ಹಾ ಜೀವನದಲ್ಲಿ ಸಿಹಿ ಜೊತೆಗೆ ಕಹಿಯು ಮುಖ್ಯ.
ಹಾ,
ಹಾಗೆಯೇ ಸಿಹಿ ಜೊತೆಗೆ ನಾವು ಕಹಿಯಾದ ಹಾಗಲಕಾಯಿಯನ್ನು ಸಹ ಬೆಳೆದಿದ್ದೇವೆ.
ಹೇಗಿದೆ ಟೇಸ್ಟು?
ಟೇಸ್ಟ್ ಅಂದ್ರೆ ಸ್ವಲ್ಪ ಕಹಿ, ಅಂದ್ರೆ ಇದು ಗ್ರೀನ್ ಕಲರ್ ಅಲ್ಲ, ಹಾಗಾಗಿ ಕಹಿ.
ಹಾ ಹಾ
ಮತ್ತೆ ಇದು ಸಿಗುದು ಸಹ ಕಡಿಮೆ. ಬಿಳಿದ್ದಾದ್ರೆ ಎಲ್ಲ ಕಡೆ ಸಿಗ್ತದೆ.
ಅಲ್ಲ,
ಹಾ, ಇದು ಸಿಗುದು ಸಹ ಕಡಿಮೆ. ಇದು ನಮ್ಮದು ಲೋಕಲ್ ಊರಿದ್ದು ಬಸಳೆ. ಇದರ ದಂಟು ನೋಡ್ಬೋದು ಎಷ್ಟು ತೋರು ಉಂಟಂತ.
ಹಾ, ಇದು ಇಷ್ಟು ತೋರ ಬರ್ಲಿಕ್ಕೆ ಏನ್ ಹಾಕ್ತೀರಿ ಬುಡಕ್ಕೆ ಇದಕ್ಕೆ?
ಹಾ, ಮತ್ತೆ ಎಲೆ ಹಾ ಬುಡಕ್ಕಂದ್ರೆ ನಾವು ಗೊಬ್ಬರ, ಸಾವಯವ ಗೊಬ್ಬರ, ಸಗಣಿ ಮತ್ತೆ ಹಿಂಡಿ ಕಲಸಿ ಹಾಕ್ತೇವೆ.
ಹಾ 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 ಅಲ್ವಾ?
ಹಾಗೆ ಸಾವಯವ ರೀತಿಯಲ್ಲಿ ಮಾಡಿ. ಹಾ, ಆದ್ರೆ ಸಗ ಹಟ್ಟಿ ಗೊಬ್ಬರ ಮತ್ತೆ ಸಗಣಿ ಅದನ್ನೆಲ್ಲ.
ಸಾವಯವ ಗೊಬ್ಬರ ಅಂದ್ರೆ ಏನದು? ಹಾ ಹಾ, ಇದ್ರದ್ದು ಹೆಸರೇನು? ಊರಿದೆ ಲೋಕಲ್ ಇದು?
ಆ ಲೋಕಲ್ ಇದು.
ಅದು ಇನ್ನೊಂದು ವೆರೈಟಿ ಇದೆ ಅಂತ ಹೇಳಿದ್ರಲ್ಲ, ಅದು ಯಾವುದು?
ಅದು ನಾವು ಇಲ್ಲಿ ಪಕ್ಕದ್ದು ದೂರದ ಮನೆಯಿಂದ ತಂದದ್ದು. ಅದು ಸ್ವಲ್ಪ ಎಲೆ ಸ್ವಲ್ಪ ಅಗೆಯಲು ಉಂಟು.
ಹಾ, ತೋರಿಸು. ನೋಡಿ, ರಾಶಿ ಗಟ್ಟಲೆ ಬಸಳೆ. ಇದು ಇನ್ನೊಂದು ವೆರೈಟಿ ಇದೆ. ಯಾವ ವೆರೈಟಿ ಇದು?
ಹಾ, ಇದು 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 ಸಹ ಲೋಕಲೇ.
ಹಾ,
ಅಂದ್ರೆ ಇದ್ರದ್ದು ಎಲೆ ದಪ್ಪ ಇಲ್ಲ, ಸಪೂರ ಸಪೂರ ತೆಳುವಾಗಿ ಮತ್ತೆ ಅಗೆಲ ಇರ್ತದೆ.
ದಪ್ಪ ಇಲ್ಲ. ಹಾ, ತೆಳು. ಹಾ, ಆ ಕೋಲ್ಕತ್ತಾದ ಸ್ವಲ್ಪ ದಪ್ಪ ಇತ್ತಲ್ಲ.
ಹಾ ಹಾ ದಪ್ಪ ಅಗೆಲ.
ಹಾ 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 ನೋಡಿ, ಸೌರವ್ನ ತೊಂಡೆಕಾಯಿಯ ಚಪ್ಪರದಲ್ಲಿದ್ದೇನೆ.
ಹ್ಮ್.
ಆ ತೋರಿಸಿ ಸೌರವ್.
ತೊಂಡೆಕಾಯಿ ಇಲ್ಲಿ ಉಂಟು, ಇಲ್ಲಿ ಉಂಟು. ಅಂದ್ರೆ ಇದು ನಾವು ನೆಟ್ ಕಟ್ಟಿದ್ದು, ಸಣ್ಣ ನೆಟ್ಟೆ.
ಹಾ, ನೋಡಿ, ಇವರು ಸುಲಭದಲ್ಲಿ ಚಪ್ಪರ ಹಾಕಿದ್ದಾರೆ.
ಹಾ, ಹಾಗಾಗಿ ಹಾ
ಸೈಡಿಗೆ ಈ ರೀತಿ ಕಂಬಗಳನ್ನು ಹಾಕಿ ನೆಟ್ ಹಾಕಿದ್ದಾರೆ.
ಹ್ಮ್.
ಇದು ಯಾವ ವೆರೈಟಿಯ ತೊಂಡೆಕಾಯಿ ಸರ್?
ಇದು ನಮ್ಮದು ಹೂ ಹಳ್ಳಿದು, ಅಂದ್ರೆ ಸ್ವಲ್ಪ ದೊಡ್ಡದಾಗ್ತದೆ. ಅಂಗಡಿದು ಚಿಕ್ಕದಾದ್ರೆ ಇದು ಸ್ವಲ್ಪ ದೊಡ್ಡದಾಗ್ತದೆ.
ಹಾ, ದೊಡ್ಡ ವೆರೈಟಿ ಆಗ್ತದಾ?
ಇದಕ್ಕೆ ಹಾ ಇದಕ್ಕಿಂತ ಸಹ ದೊಡ್ಡದಾಗ್ತದೆ.
ಹೋ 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 ಹೋ. ಹಾ, ಬಿಳಿ ಬಿಳಿ ಇದೆ, ಹಸಿರು ಸ್ವಲ್ಪ ಕಡಿಮೆ ಇದೆ ಅಲ್ಲ?
ಹಾ, ಬಿಳಿ. ಹಾ ಹಾ ಒಳ್ಳೇದಾಗ್ತದೆ.
ತಿನ್ಲಿಕ್ಕೆ ಒಳ್ಳೇದಾಗ್ತದಾ ಸಾಂಬಾರಿಗೆಲ್ಲ?
ಹಾ, ಸಾಂಬಾರಿಗೆ ಪಲ್ಯಕ್ಕೆಲ್ಲ.
ಎಷ್ಟು ಬುಡ ಹಾಕಿದಿರಿ?
ಇದು ಒಂದೇ, ಇಲ್ಲಿ ಇರುದು ಒಂದೇ, ಮತ್ತೆ ಅಲ್ಲಿ ನಮ್ಮದು ಸೆಕೆಂಡ್.
ಹಾ, ಒಂದು ಬುಡದಲ್ಲಿ ಇಷ್ಟು ಹೋಗ್ತದಲ್ಲ.
ಹಾ, ಇಷ್ಟು ಹೋಗ್ತದೆ, ಇನ್ನು ಸಹ ಹೆಚ್ಚು ಹೋಗ್ತದೆ ಈಗ ಸ್ಟಾರ್ಟ್ ಆಗ್.
ಹಾ, ದನದ ಸೆಗಣಿಯೇ ನಿಮಗೆ ಮೇನ್ ಗೊಬ್ಬರ, ಅದರ ಎದುರಿಗೆ ಬೇರೆ ಯಾವುದಿಲ್ಲ.
ಹಾ ಹಾ ಇದು ನೋಡ್ಬೋದು, ಸಣ್ಣ ಪಡವಲಕಾಯಿ ಆದ್ರೂ ಸಹ ಇಷ್ಟು ಉದ್ದ ಆಗ್ತದೆ, ಇನ್ನು ಇಷ್ಟೇ ಉದ್ದ ಮತ್ತೆ ತೋರ ಆಗ್ತದೆ.
ಹೌದಾ?
ಹಾ ಹಾ ಸಣ್ಣ ವೆರೈಟಿ.
ಹಾ, ಒಂದು ಸಣ್ಣ ವೆರೈಟಿ ಇದು. ನೋಡಿ ಸ್ನೇಹಿತರೆ, ಇಲ್ಲಿ ಪೂರ್ತಿ ಪಡವಲಕಾಯಿ ಆಗಿದೆ. ಇದು ಇದಿನ್ನು ದಪ್ಪ ಆಗ್ತದೆ.
ಹಾ, ಇದು ಇನ್ನು ದಪ್ಪ ಆಗ್ತದೆ.
ಆ ಮೀಟರ್ ಗಟ್ಟಲೆ ಉದ್ದದ್ದಲ್ಲ ಅದು
ಆ ಇಲ್ಲ, ಮೇ ಅಷ್ಟು ಉದ್ದ ಆಗುದಿಲ್ಲ, ಸಣ್ಣದು.
ಅಲ್ವಾ?
ಇದು ಸಿಹಿ ಗೆಣಸು. ನಮ್ಮದ್ರಲ್ಲಿ ಸುಮ್ ತುಂಬಾ ವೆರೈಟಿ ಉಂಟು. ಇದ್ರಲ್ಲಿ ಎರಡು ವೆರೈಟಿನ ತೋರಿಸ್ತೇನೆ, ನೋಡ್ಬೋದು. ನಿಮ್ಗೆ ಎಲೆಯಲ್ಲಿ ವೆರೈಟಿ ಕಂಡು ಹಿಡ್ಬೋದು. ಇದೊಂದು ವೆರೈಟಿ ಆದ್ರೆ ಇನ್ನೊಂದು ಈ ತರ ಎಲೆದು. ಇದು ಎರಡು ವೆರೈಟಿಗೆ ನೀವು ಡಿಫರೆನ್ಸ್ ನೋಡ್ಬೋದು ಹೇಗೆ ಎಲೆ ಹೇಗೆ.
ಬೇರೆ ಬೇರೆ ವೆರೈಟಿ.
ಹಾ ಹೀಗೆ ಈ ವೆರೈಟಿ ತುಂಬಾ ಕೆಂಪಿರ್ತದೆ, ಕೆಂಪು ಹೆಚ್ಚಾಗಿರ್ತದೆ, ಒಳಗೆ ಸಹ ಸ್ವಲ್ಪ ಕೆಂಪಾಗಿರ್ತದೆ.
ಈಗ ಈ ವೆರೈಟಿ ಹೇಗಿರ್ತದೆ ಗೆಣಸು? ಹಾ ಹಾ
ಇದು ಒಳಗೆ ಬಿಳಿ ಹೊರಗೆ ಕೆಂಪಾಗಿರ್ತದೆ.
ಇದು ಪಕ್ಕ ಲೋಕಲ್.
ಹಾ, ಇದು ಲೋಕಲ್, ಇದು ಸ್ವಲ್ಪ ಮಾತ್ರ ಸಿಗುದಿಲ್ಲ ಹೆಚ್ಚು ಕಡೆ. ಹಾಗೆ ನಮ್ಮದ್ರಲ್ಲಿ ಹೀರೆಕಾಯಿದು ಸಹ ಎರಡು ವೆರೈಟಿ ಉಂಟು. ಒಂದು ವೆರೈಟಿ ಅಂದ್ರೆ ಹಾಗೆ ಆಗಿ ಮುಗ್ದಿದೆ, ಅದು ಉದ್ದದ್ದು, ಉದ್ದ ಒಂದು ಒಂದು ಮೀಟರ್ ಹತ್ತತ್ರ ಆಗ್ತದೆ. ಇದು ಗಿಡ್ಡ ತೋರ ಆಗ್ತದೆ ಹೀರೆಕಾಯಿ.
ಅದು ಬೀಜಕ್ಕೆ ಇಟ್ಟದ?
ಹಾ, ಇದು ಬೀಜಕ್ಕಿಟ್ಟದ್ದು, ಇನ್ನೆಲ್ಲ ಬೀಜ. ಮತ್ತೆ ಇದು ಮತ್ತೆ ತೆಗೆದು ಮತ್ತೆ ಹಾಕ್ಲಿಕ್ಕೆ ಉಂಟು ಬೀಜ.
ಹಾ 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 ನೋಡಿ, ಸೌರವ್ ಅವರು ಅವರ ಕೈತೋಟವನ್ನು ತೋರಿಸಿದ್ರು.
ಹಾ,
ಅಷ್ಟು ಎಷ್ಟು ವೆರೈಟಿಯ ತರಕಾರಿ ಇದೆ?
ಒಂದ್ ಹದಿನೈದರಿಂದ ಇಪ್ಪತ್ತು ವೆರೈಟಿ.
ಇಪ್ಪತ್ತು ವೆರೈಟಿ ಇದೆ.
ಹಾ, ಪ್ರತಿ ವರ್ಷ ಇರ್ತದೆ.
ಪ್ರತಿ ವರ್ಷ ಇರ್ತದ?
ಅಂದ್ರೆ ಈ ವರ್ಷ ಚೂರು ನವಿಲಿನ ಕಾಟದಿಂದ ತೆಕ್ಕರೆ ತೌತೆ ಎಲ್ಲ ಬೆಳಿಲಿಕ್ಕೆ ಚೂರು ಕಷ್ಟ ಆಯ್ತು ಈ ವರ್ಷ.
ಹಾ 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 ನವಿಲೆಲ್ಲ ಬರ್ತದೆ ಅಲ್ಲ?
ಆ ನವಿಲು ನವಿ ಬಲೆ ಹಾಕಿದ್ರೆ ಮೇಲೆ ಹಾರಿಕೊಂಡು, ಅಂದ್ರೆ ಸುತ್ತ ಮರ ಇದಾವೆಲ್ಲ, ಅದ್ರ ಮೇಲಿಂದ ಹತ್ತಿ ಮೇಲೆ.
ಇದಕ್ಕೊಂದು ಬಲೆ ಹಾಕ್ಬೇಕು ಇದಕ್ಕೆ ಫುಲ್ಲು. ಹಾ ಹಾ ಅದು ಹಾರಿಕೊಂಡು ಬರದ ರೀತಿಯಲ್ಲಿ ಅದನ್ನು ಹೇಗೆ ತಡಿಬಹುದು ಅನ್ನೋದ್ರ ಬಗ್ಗೆ ನಮ್ಮ ಚಾನಲ್ ಒಂದು ವಿಡಿಯೋ ಬರ್ತದೆ, ಆಯ್ತಾ?
ಹಾ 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 ಆಯ್ತು.
ಅದನ್ನು ನೀವು ನೋಡಬೇಕು, ಅದನ್ನು ಮನೆಯಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು.
ಹಾ
ನೋಡಿ, ಈ ರೀತಿ ಮನೆಯ ಸುತ್ತಮುತ್ತ ಎಲ್ಲ ಸೇರಿಕೊಂಡು ಒಂದು ಕೈತೋಟ ಮಾಡ್ತಿದ್ದೀವಿ ಫ್ಯಾಮಿಲಿ. ಪ್ರಮುಖವಾಗಿ ವಿಶೇಷವಾಗಿ ಸೌರವ್ಗೆ ಹೆಚ್ಚಿನ ಆಸಕ್ತಿ.
ಹ್ಮ್ ಹಾ
ನಿಮ್ಮ ಶಾಲೆಯಲ್ಲೂ ಕೂಡ ಕೈತೋಟ ಮಾಡಿದಿರಲ್ಲ, ಶಾಲೆಯಲ್ಲೂ ಕೂಡ ಕೈತೋಟವನ್ನು ಮಾಡಿದ್ದಾರೆ. ಈ ರೀತಿಯ ಕೈತೋಟ ನಿಮಗೆ ಮಾಡಬೇಕು ಅಂತ ತುಂಬಾ ಜನರಿಗೆ ನಮ್ಮ ಚಾನಲ್ ನೋಡುವಾಗ ಒಂದ್ಸಲ ಇಂಟ್ರೆಸ್ಟ್ ಬರ್ತದೆ. ಆಮೇಲೆ ಅದು ಯಾರು ಮಾಡೋದು, ಅದಕ್ಕೆ ರೋಗ ಹಾಗೆ ಹೀಗೆ ಅಂತೇಳಿ ನಾವು ನೆಗೆಟಿವ್ ಮಾತಾಡಿ ಪ್ರಾರಂಭ ಮಾಡ್ತೇವೆ. ಒಂದು ಡಿಸಿಷನ್ ಇವತ್ತು ನೀವು ತಗೊಳ್ಳಿ, ಯಾರ್ಯಾರು ನೀವು ಯೂಟ್ಯೂಬ್ ನೋಡ್ತಿದ್ದೀರಿ, ಯಾವ್ದಾದ್ರು ಒಂದು ಗಿಡ, ಈಗ ಇವನು ಇಪ್ಪತ್ತು ವೆರೈಟಿ ಅಂತ ಹೇಳಿದ, ನನ್ನ ಮನೆಯಲ್ಲಿ ಒಂದು ಮೂವತ್ತು ಮೂವತ್ತೈದು ವೆರೈಟಿ ತರಕಾರಿಗಳಿದೆ. ಆದ್ರೆ ಒಂದು ವೆರೈಟಿಯಲ್ಲಿ ಒಂದು ಗಿಡವನ್ನು ನೆಡುವಂತ ಪ್ರಯತ್ನ ಪಡಿ, ಅದು ಮತ್ತೆ ನಿಮ್ಗೆ ಒಂದು ಎರಡು ಮೂರು ನಾಲ್ಕು ಆಗ್ತದೆ. ಒಂದೇ ಸಲಕ್ಕೆ ಜೋಶಲ್ಲಿ ಒಂದು ಐವತ್ತು ವೆರೈಟಿದು ಬೀಜ ತಗೊಂಡ್ಬಂದು ಆಮೇಲೆ ನಾಲ್ಕು ವೆರೈಟಿ ಬೀಜ ಹಾಕಿ ಅದು ಮೊಳಕೆ ಬರಲಿಲ್ಲ ಹಾಗೆ ಹೀಗೆ ಅಂತ ರೀಸನ್ಗಳನ್ನು ಹೇಳ್ತಿರೋದಲ್ಲ. ಆ ರೀತಿ ಒಂದು ಪ್ರಯತ್ನವನ್ನು ಪಡಬೇಕಲ್ವಾ?
ಹ್ಮ್ ಹಾ
ಪ್ರಯತ್ನ ಪಟ್ಟಾಗ ನಿಮ್ಗೆ ಎಲ್ರಿಗೂ ಕೂಡ ಒಂದು ಒಳ್ಳೆ ಕೈತೋಟ ಮಾಡ್ಲಿಕ್ಕೆ ಆಗ್ತದೆ. ಈ ಕೈತೋಟದ ಸಂಬಂಧಿಸಿದಂತ ಯಾವುದೇ ಬೀಜಗಳು ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ನಂಬರ್ ಇಲ್ಲಿದೆ, ನಮಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿದ್ರು ಕೂಡ ನಾವು ರಿಸೀವ್ ಮಾಡಿ ನಿಮಗೆ ಬೀಜಗಳನ್ನು ನಾವು ಕಳಿಸ್ತೇವೆ.
ಹ್ಮ್
ನಮಗೆ ಅಮೂಲ್ಯವಾಗಿರುವಂತಹ ಸಮಯವನ್ನು ನಿಮ್ದು ಕೊಟ್ಟಿದ್ರಿ ಶಾಲೆಯಿಂದ ಬಂದು ಅಲ್ವಾ?
ಹಾ.
ಆ ಈ ರೀತಿ ಒಂದು ಜನರಿಗೆ ಏನ್ ಹೇಳ್ತೀರಿ ನೀವು?
ಜನರಂದ್ರೆ ಈ ತರ ಕೃಷಿ ಎಲ್ಲ ಮಾಡ್ಬೇಕು. ಮತ್ತೆ ಇವರು ಎಲ್ಲ ಕೃಷಿಯ ಬಗ್ಗೆ ಎಲ್ಲ ಹೇಳ್ತಾರೆ ಈ ಚಾನೆಲ್ನವರು, ಅವರನ್ನು ಸಹ ಬೆಂಬಲಿಸಬೇಕು. ನಿಮ್ಗೆ ಎಲ್ಲ ಮಾಹಿತಿ ಕೃಷಿಯ ಬಗ್ಗೆ ಈ ಚಾನೆಲ್ ಅಲ್ಲಿ ಸಿಗ್ತದೆ. ಧನ್ಯವಾದಗಳು.